ಸರ್ ಹೇಳಿ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಲೋಕಸಭೆಯ ಅಭ್ಯರ್ಥಿಯಾದ ಗೌತಮ್ ಅವರ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೇಳಲು ಇವತ್ತು ದೇವರ ಮೂಲೆಯಾದ ನಮ್ಮ ಇಬ್ನಿ ಪಂಚಾಯತಿಯಾದ ಕೆ ಬೈಪಲ್ಲಿಗೆ ಬಂದು ಎಚ್ ಬೈಪಲ್ಲಿ ಎಚ್ ಬೈಪಲ್ಲಿಗೆ ಬಂದು ಇವತ್ತು ಇಲ್ಲಿಂದ ಚುನಾವಣೆಯನ್ನು ಪ್ರಚಾರವನ್ನು ಆರಂಭಿಸಿದ್ದೀವಿ. ಮೂವತ್ತೊಂದು ಮೂವತ್ತು ಪಂಚಾಯತ್ಗಳಲ್ಲಿ ಮತ್ತು ಮೂವತ್ತೊಂದು ವಾರ್ಡಲ್ಲೂ ಕೂಡ ಎಲ್ಲ ಕಡೆಯೂ ಹೋಗಿ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ನಮ್ಮ ನಾಯಕರು ಎಲ್ಲ ಟೀಮು ಎಲ್ಲ ಹೋಗಿ ಎಲ್ಲ ಕಡೆಯೂ ನಾವು ಇವತ್ತಿಂದ ಸ್ಟಾರ್ಟ್ ಮಾಡಿ ಒಂದು ಟೈಮ್ ಟೇಬಲ್ ಹಾಕ್ಕೊಂಡಿದ್ದೀವಿ. ಅದರ ಪ್ರಕಾರ ಎಲ್ಲ ಕಡೆಯೂ ಹೋಗಿ ಮತ ಕೇಳ್ತೀವಿ.
ಯಾವ ಭರವಸೆಗಳು ಇಟ್ಕೊಂಡು ಮುಂದೆ ಹೋಗ್ತಾರೆ?
ನಮ್ಮ ಐದು ಗ್ಯಾರಂಟಿಗಳ ಶ್ರೀರಕ್ಷೆ ಆಗಿ ನಾವು ಮುಂದೆ ಇಟ್ಟುಕೊಂಡು ಈಗ ಹೆಣ್ಣು ಮಕ್ಕಳಲ್ಲಿ ತುಂಬ ಉತ್ಸಾಹದಿಂದ ಇದ್ದಾರೆ ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಲು. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ನಮ್ಮ ಆಫೀಸಲ್ಲೇ ಒಬ್ಬ ಹುಡುಗಿ ಅವ್ರ ತಂದೆಗೆ ಹುಷಾರಿಲ್ಲದೆ ಇದ್ದರೆ, ಆ ಹುಷಾರಿಲ್ಲದೆ ಇದ್ದರೆ ನನ್ನ ಹತ್ರ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ತೊಗೊಂಡ್ರು. ಎರಡು ಸಾವಿರ ರೂಪಾಯಿ ಏನೋ ಹಾಸ್ಪಿಟ್ಲಿಗೆ ಬೇಕು ಅಂತ ಹೇಳ್ಬಿಟ್ಟು ದುಡ್ಡು ತೊಗೊಂಡ್ರು. ಈ ಗ್ಯಾರಂಟಿ ಯೋಜನೆಗಳಿಂದ ಬಂದಿರುವ ಹಣವನ್ನು ನನಗೆ ಆ ಹುಡುಗಿ ತಂದು ವಾಪಸ್ ಕೊಟ್ಟಳು. ಆದರೆ ನಾನು ತಗೊಳ್ಳಿಲ್ಲ. ಬಟ್ಟು ಆ ಹುಡುಗಿ ತಂದೆಗೆ ಲಕ್ವ ಹೊಡೆದಿದ್ರೆ ಅದಕ್ಕೆ ಉಪಯೋಗ ಆಯಿತು ಈ ಗ್ಯಾರಂಟಿಗಳಿಂದ ಬರುವ ಹಣವನ್ನು. ಅದೇ ಥರ ಎಷ್ಟೋ ಹೆಣ್ಮಕ್ಳಿಗೆ, ಗಂಡ ಇಲ್ಲದೆ ಇರುವಂಥವ್ರಿಗೆ, ತಂದೆ ಇಲ್ಲದೆ ಇರುವಂಥವ್ರಿಗೆ, ತಂದೆ ತಾಯಿ ಇಲ್ಲದೆ ಇರುವಂಥವ್ರಿಗೆ, ಎಷ್ಟೋ ಹೆಣ್ಮಕ್ಳಿಗೆ ಇವತ್ತು ಹಳ್ಳಿಗಳಲ್ಲಿ ಇದು ಉಪಯೋಗ ಆಗ್ತಾ ಇದೆ. ಇದು ಎಲ್ಲರೂ ಬಡವರ ಮೇಲೆ ಕಾಳಜಿ ಇರೋರ್ಗೆ ಮಾತ್ರ ಇದು ಗೊತ್ತಾಗುತ್ತೆ. ಯಾಕಂತಂದರೆ ಎಷ್ಟೋ ಹಳ್ಳಿಗಳಲ್ಲಿ ಎಷ್ಟೋ ಬಡವರಿದ್ದಾರೆ. ಇವತ್ತು ಇದೇ ಇದೇ ರೀತಿ ಮುಂದುವರ್ಸ್ಕೊಂಡು ಹೋದರೆ, ಒಂದು ಹತ್ತು ವರ್ಷ ಮುಂದುವರ್ಸ್ಕೊಂಡೋದ್ರೆ ಈ ಕೆಳಮಟ್ಟದಲ್ಲಿ ಇದ್ದಾರಲ್ಲ ಬಡವರು, ಇವರು ಮಧ್ಯಮ ವರ್ಗಕ್ಕೆ ಬರ್ತಾರೆ. ಈ ಮಧ್ಯಮ ವರ್ಗಕ್ಕೆ ಬಂದ್ರೇ ಆವಾಗ ನಾವು ದೇಶನೂ ಅಭಿವೃದ್ಧಿ ಆಗಿದೆ ಅಂತ ನಾವು ತಿಳ್ಕೊಳ್ಳೋಕ್ಕಾಗೋದು. ಎಷ್ಟೋ ಜನಕ್ಕೆ ಕೆಲವರು ಟೀಕೆ ಮಾಡ್ತಾರೆ, ಆ ಬಡವರ ಮೇಲೆ ಕಾಳಜಿ ಇರೋರು ಟೀಕೆ ಮಾಡ್ತಾರೆ. ಹಳ್ಳಿಗಳಲ್ಲಿ ಹೋದ್ರೆ ಗೊತ್ತಾಗತ್ತೆ. ಇನ್ನು ನಮ್ಮ ಈ ಕಡೆ ಆದರೂ ಹಳೆ ಮೈಸೂರು ಪ್ರಾಂತ್ಯ ಆದರೂ ಪರವಾಗಿಲ್ಲ, ಇನ್ನು ನಾರ್ತ್ ಕರ್ನಾಟಕ ಕಡೆ ಹೋಗಬೇಕು, ಇನ್ನೂ ಪಾಪ ಬಡವರಿದ್ದಾರೆ. ಎಷ್ಟೋ ಜನ ಹತ್ತು ಸಾವಿರ ಜನಕ್ಕೆ ಹತ್ತು ಸಾವಿರ ರೂಪಾಯಿಗೆ ಹದಿನೈದು ಸಾವಿರ ರೂಪಾಯಿಗೆ ಬೆಂಗಳೂರಿಗೆ ಕೆಲಸಕ್ಕೆ ಬರ್ತಾರೆ, ಹೋಟೆಲ್ಗಳಿಗೆ, ಗಾರ್ಮೆಂಟ್ಸ್ಗಳಿಗೆ, ನಮ್ಮ ಗಾರೆ ಕೆಲಸಕ್ಕೆ. ಅವ್ರನ್ನೆಲ್ಲ ನೋಡಿದಾಗಲೇ ಅರ್ಥ ಆಗೋದು. ಈ ಬಡವರ ಬಗ್ಗೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ಗೆ ಮಾತ್ರನೇ ಕಾಳಜಿ ಇರೋದು, ಕಾಂಗ್ರೆಸ್ ಮುಖಂಡರಿಗಾಗಲಿ ಕಾಂಗ್ರೆಸ್ ಗೌರ್ಮೆಂಟ್ಗಾಗಲಿ. ಈ ಬಡವರ ಬಗ್ಗೆ ಬಿ ಜೆ ಪಿ ಅವ್ರಿಗೆ ಕಾಳಜಿ ಇಲ್ಲ. ಕಾಳಜಿ ಇದ್ದರೆ ಈ ಟೀಕೆ ಮಾಡೋದು ಇದೆಲ್ಲ ಮಾಡ್ತಿರ್ಲಿಲ್ಲ. ಇದು ಇನ್ನೂ ಒಂದು ಹತ್ತು ವರ್ಷ ಮುಂದುವರ್ಸ್ಕೊಂಡು ಹೋದರೆ ದೇಶ ಕೂಡ ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಮತ್ತು ಮುಳಬಾಗಿಲು ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಅವರಿಗೆ ಹೆಚ್ಚಿನ ಮತಗಳನ್ನು ಹಾಕಿ ಗೆಲ್ಲಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.